ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಪುಣ್ಯಕ್ಷೇತ್ರ ಹಿರೇಮುನವಳ್ಳಿ ಶಾಖಾಮಠ ಪಾರಿಶ್ವಾಡದಲ್ಲಿ ದಿನಾಂಕ ಶನಿವಾರ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನವರೆಗೆ ಪುಣ್ಯಕ್ಷೇತ್ರ ಪಾರಿಶ್ವಾಡದ ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಶಾಂಭವಿ ಅಮ್ಮನವರ ಜಾತ್ರಾ ಮಹೋತ್ಸವ ಜರುಗುವುದು. ಈ ಜಾತ್ರಾ ಮಹೋತ್ಸವದಲ್ಲಿ ಮೊದಲನೆಯ ದಿನ ಧ್ವಜಾರೋಹಣ ಕಾರ್ಯಕ್ರಮ ಮತ್ತು ಶ್ರೀ ಸಿದ್ಧಶಿವಯೋಗಿ ಶಾಂಡಿಲೇಶ್ವರನಿಗೆ ಮಹಾರುದ್ರಾಭಿಷೇಕ, ಶಾಂಭವಿ ದೇವಿಗೆ ಮಹಾರುದ್ರಾಭಿಷೇಕ, ಮಹಾಮಂಗಳಾರತಿ, ಮಹಾ ತೀರ್ಥ ಪ್ರಸಾದ ಜರುಗುವುದು. ಎರಡನೆಯ ದಿನ ಶ್ರೀ ನವಚಂಡಿಕಾ ಹೋಮ, ಆ ಹೋಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಬ್ರ ಷಡಸ್ಥಲ ಬ್ರಹ್ಮ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುಕ್ತಿಮಠ ಮಠದ ಮಠಾಧ್ಯಕ್ಷರು, ಎಲ್ಲ ಗ್ರಾಮದಿಂದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಎಲ್ಲರೂ ಬನ್ನಿ, ಈ ನವಚಂಡಿಕಾ ಹೋಮದಲ್ಲಿ ಪಾಲ್ಗೊಂಡು ಶಾಂಭವಿ ದೇವಿಯ ಶಾಂಡಿಲ ಜೋರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿರಿ. ಮೂರನೇ ದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಎರಡನೇ ತಾರೀಕಿನಂದು ಮಕ್ಕಳ ಜಾತ್ರೆ ಮನೋರಂಜನಾ ಕಾರ್ಯಕ್ರಮ, ಶಿಕ್ಷಕರು ಗುರುಗಳು ಎಲ್ಲರೂ ಕೂಡಿಕೊಂಡು ಧರ್ಮಸಭೆ ನೆರವೇರುವುದು. ಮೂರನೆಯ ತಾರೀಕಿನ ದಿವಸ ಪೂಜ್ಯ ಪುನಸ್ಕಾರದೊಂದಿಗೆ ಮಹಾರಥೋತ್ಸವ ಪುನಸ್ಕಾರದೊಂದಿಗೆ ಜಾತ್ರಾ ಮಹೋತ್ಸವ ಜರುಗುವುದು. ಸಾಯಂಕಾಲ ನಾಲ್ಕು ಗಂಟೆಯಿಂದ ಧರ್ಮಸಭೆ. ಆ ಧರ್ಮಸಭೆಯಲ್ಲಿ ಬಹಳ ಉತ್ತಮವಾದಂಥ ವಿಚಾರಗಳು. ಈ ಧರ್ಮಸಭೆಯಲ್ಲಿ ಎಲ್ಲ ಸ್ವಾಮೀಜಿಗಳು, ರಾಜಕೀಯ ಧುರೀಣರು, ಸಮಸ್ತ ಸದ್ಭಕ್ತರು ಕಾರ್ಯಕ್ರಮದಲ್ಲಿ ಭರತನಾಟ್ಯ ಮನರಂಜನಾ ಕಾರ್ಯಕ್ರಮವು ಜರುಗುವುದು. ಈ ಕಾರ್ಯಕ್ರಮವು ಎಲ್ಲರೂ ಬಂದು ಸಹಕರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ. ಮೂರು ನಾಲ್ಕನೇ ದಿನ ಶ್ರೀ ಸಂತ ಸಮಾವೇಶ. ಆ ಸಂತ ಸಮಾವೇಶದಲ್ಲಿ ಶ್ರೀ ಪಂಢರಪುರ ಪಂಢರಪುರದಿಂದ ಸಂತ ಮಹಾರಾಜರು ಪಾಲ್ಗೊಳ್ಳುವರು ಮತ್ತು ಶ್ರೀ ಕೊಲ್ಲಾಪುರದಿಂದ ವಾರ್ಕರಿ ಸಮಾಜದ ನಲವತ್ತು ಜನ ಸಂತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ನಾಲ್ಕನೇ ತಾರೀಕ ನಾಲ್ಕು ಗಂಟೆಗೆ ಶ್ರೀ ಸಿದ್ಧಶಿವಯೋಗಿ ಶಾಂಡಿಲೇಶ್ವರ ಶಾಂಭವಿ ದೇವಿಯ ರಥೋತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರುವುದು. ಈ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲ ಮಠಾಧೀಶರು, ಗುರು ಹಿರಿಯರು, ರಾಜಕೀಯ ಧುರೀಣರು, ಸಮಸ್ತ ಸದ್ಭಕ್ತರು, ವಾದ್ಯ ಮೇಳದವರು ಈ ಕಾರ್ಯಕ್ರಮದಲ್ಲಿ ರಥೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಐದನೇ ತಾರೀಕ ಅಂಬಲಿಯ ಬಂಡಿ ಎರಡು ಗಂಟೆಗೆ ಮತ್ತು ಮಹಿಳಾ ಕುಸ್ತಿಪಟುಗಳು, ಪುರುಷ ಕುಸ್ತಿಪಟುಗಳು ಪಾಲ್ಗೊಳ್ಳಲಿದ್ದಾರೆ. ಈ ಕುಸ್ತಿಯನ್ನು ನೋಡಲಿಕ್ಕೆ ಯಾರು ಮರೆಯದಿರಿ. ಸರ್ವಧರ್ಮದ ಎಲ್ಲ ಜನಾಂಗದವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮ ಜೀವನ ಪಾವನ ಮಾಡಿಕೊಳ್ಳಿ. ಗುರುವಿನ ಶಾಂಭವಿ ದೇವಿಯ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿರಿ. ಸರ್ವೇ ಜನ ಸುಖಿನೋ ಭವಂತು.